ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸಿ. ನೀನು ಹೇಳ್ತೀಯಾ? ಅಲ್ಲಿ ಹೇಳ್ತೀಯ ಎಲ್ರಿಗೂ?
ದಿನಸಿನೆಲ್ಲ ನೀಟಾಗಿ ಜೋಡಿಸೋಣ ಅಂತ ಎಲ್ಲ ಎತ್ತಿಟ್ಕೊಂಡು ನಾನು ಕ್ಲೀನ್ ಮಾಡ್ತಿದ್ರೆ ನಮ್ಮ ಮೇಡಮ್ ಏನು ಮಾಡ್ತಿದ್ದಾರೆ? ಏನಿದು ಪೂಜಾ ಸಾಮಾನು ಮತ್ತು ಕೆಲವೊಂದಷ್ಟು ಈ ಬಾತ್ರೂಮ್ದೆಲ್ಲ ಐಟಮ್ಸ್ ಎಲ್ಲ ಇರಲ್ವಾ, ಲೈಜಾಲು, ಪೆನ್ನಾಯಿಲು, ಸರ್ಫೆಕ್ಸ್ ಎಲ್ಲ ಅವು ಇವೆಲ್ಲ ತೆಗೆದೆಲ್ಲ ಜೋಡಿಸಿಟ್ಟಾಯಿತು. ಇನ್ನು ದಿನಸಿದು ಒಂದಷ್ಟಿತ್ತು, ಇದನ್ನು ಜೋಡಿಸೋಣ, ಎಲ್ಲ ಎತ್ತಿಡೋಣ ಅಂತ ತೆಗೆದಿಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇನ್ನು ದಿನಸಿ ತಗೊಬಂದು ಸುಮಾರು ದಿನ ಆಯ್ತಲ್ಲ, ಸರಿ ಎಲ್ಲ ಜೋಡಿಸೋಣ ಅಂತ ನೋಡಿ ರೆಡಿ ಮಾಡಿದ್ರೆ ಬಾಯ್ ಮೈ ಕೂಚು ಮಚಮಿ. ಈ ಥರ ನಮ್ಮ ಮೇಡಮ್ ಅವರು ಹಿಂಗೆ ಫುಲ್ಲು ಡಿಸ್ಟರ್ಬೆನ್ಸ್ ಮಾಡೋದು. ಓನ್ ಬೇಕಮ್ಮ? ಇಲ್ಲಿ ಬೇಡ ಚಮ್ಮಿ, ಅದು ಬೇಡ, ತಗೋ ಬೇರೆ ಕೊಡ್ತೀನಿ. ಹೀಗೆ ಏನು ಜೋಡ್ಸಕ್ಕೂ ಬಿಡಲ್ಲ ಇವಳು, ಏನಾದರೂ ಕೇಳ್ತಾ ಇರ್ತಾಳೆ. ಹ್ಞೂ ತಗೋ, ಅಲ್ಲಿ ಕೂತ್ಕೋ.
ನಾವು
ನೋಡಿ, ಬಾಕ್ಸ್ ಎಲ್ಲ ತಗೊಬಂದ್ರೆ ಫುಲ್ಲು ಚಲ್ಲ ಪಿಲ್ಲಿ ಮಾಡಿ ನನ್ನ ಮಗಳೆಲ್ಲ ಬಿಸಾಕ್ಬಿಟ್ಟಿದ್ದಾಳೆ. ಎಲ್ಲಿ ಏನೇನು ಫಿಲ್ ಮಾಡ್ಬೇಕಂತಾನೆ ಕನ್ಫ್ಯೂಸ್ ಆಗ್ಬಿಡುತ್ತೆ, ಹಂಗೆ ಮಾಡ್ಬಿಡ್ತಾಳೆ ನನ್ನ ಮಗಳು.
ಫ್ರಿಜ್ಜಲ್ಲಿ ಇಲ್ದಲೆ ನಾವೇನಾದರೂ ಅಥವಾ ಬೇಳೆ ಕಾಳುಗಳೇನಾದರೂ ತುಂಬ ದಿನ ಬಾಳಿಕೆ ಬರಬೇಕಂದ್ರೆ ಅದಕ್ಕೆ ಒಂದು ಪಲಾವ್ ಎಲೆ ಮತ್ತು ಅದ್ರ ಜೊತೆ ಒಂದೆರಡು ಲವಂಗ ಸೇರಿಸಿದ್ರೆ ತುಂಬ ದಿನ ಒಂದು ಕಾಲ, ಅಂದರೆ ಏನಿಲ್ಲ ಅಂದರೂ ಒಂದು ಟೂ ಮಂತ್ಸ್ ತನಕನಾದ್ರೂ ಬೇಳೆ ಆಗಲಿ ಕಾಳಾಗಲಿ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾನು ಹಾಗಾಗಿ ಅದನ್ನು ಆ್ಯಡ್ ಮಾಡ್ತೀನಿ. ಪಾಪು ಏನು ಮಾಡಿಬಿಟ್ಲು ಅಂದರೆ ದಿನಸಿ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಹಾಗೆ ವ್ಲಾಗ್ ಮಾಡ್ತಾ ಕಂಟಿನ್ಯೂ ಮಾಡೋಣ ಅಂದ್ಕೊಂಡ್ರೆ ನಿಜವಾಗ್ಲೂ ಹೆವಿ ಟಾರ್ಚರ್ ಕೊಟ್ಬಿಟ್ಲು. ಎಲ್ಲದು ಚಲಾಪಿಲ್ಲಿ ಮಾಡೋದು, ಎಲ್ಲ ಕಿತ್ತಾಕೋದು ಇದೇ ಆಗಿಬಿಡ್ತು. ನೋಡ್ತಾ ಇದ್ದೀರಾ ಅನಿಸುತ್ತೆ. ಏನಾದರೂ ಜೋಡಿಸೋಣ ಅಂತ ಹೋದರೆ ಎಲ್ಲ ತೆಗ್ದು ತೆಗ್ದು ಕೊಡೋದು, ಎಲ್ಲ ಕಿತ್ತಾಕ್ಬಿಟ್ಟು ಎಲ್ಲ ಅರ್ವದು, ಇದೇ ಕೆಲಸ ಆಗ್ಬಿಟ್ಟಿತ್ತು ಅವಳದು. ಇನ್ನೊಂದು ಮೊಬೈಲ್ಗೆ ಅದು ವೀಡಿಯೋ ಎಲ್ಲ ನೀಟಾಗಿ ಕವರ್ ಆಗೋಕ್ಕೆ ಬಿಡ್ತಾಯಿರಲಿಲ್ಲ. ಈ ಥರ ಸೆಂಟ್ರಿಗೆಲ್ಲ ಬಂದು ಕೂತ್ಕೊಳ್ಳೋದು, ತಲಾಟೆ ಮಾಡೋದು ಜಾಸ್ತಿನೇ ಆಗಿತ್ತು. ಹಾಗಾಗಿ ನಾನು ಇದನ್ನು ಜಾಸ್ತಿ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ನಂತರ ಏನೇನಿತ್ತು ಎಲ್ಲ ಜೋಡಿಸ್ಕೊಂಡು ಮಿಕ್ಕಿದೆಲ್ಲ ಕ್ಲೀನ್ ಮಾಡೆಲ್ಲ ಆಯಿತು. ಮನೆ ತುಂಬ ಎಲ್ಲ ಚೆಲ್ಲಪಿಲ್ಲಿ ಮಾಡಿ ಇಟ್ಬಿಟ್ಟಿದ್ಲು, ಬೇಳೆಕಾಳುಗಳೆಲ್ಲ ಹಾಕ್ಬಿಟ್ಟು. ಇನ್ನು ನಾನು ಈ ಸ್ಟೀಲ್ ಬಾಕ್ಸಸ್ಗೆಲ್ಲ ಏನು ಮಾಡ್ತೀನಿ ಅಂದರೆ, ಫಸ್ಟ್ನೇದಾಗಿ ಈ ಬಾಕ್ಸಿಗೆ ನಾನು ಒಗ್ಗರಣೆ ಡಬ್ಬಿ ಅಂತೀವಲ್ವ, ಸೊ ಒಗ್ಗರಣೆ ಐಟಮ್ಸ್ ಎಲ್ಲ ಏನು ಬೇಕು ಅದನ್ನು ಇಟ್ಕೋತೀನಿ. ಮಿಕ್ಕಿದ್ದು ಈ ಥರ ಬಾಕ್ಸಸ್ಗೆಲ್ಲ ನಾನು ಧನ್ಯದ ಪುಡಿ, ಖಾರದ ಪುಡಿ ಹಾಗೂ ಅವಲಕ್ಕಿ ರವೆ ಏನಿದೆ ಅದೆಲ್ಲ ಮೇಲೆ ಜೋಡಿಸಿಟ್ಬಿಡ್ತೀನಿ. ಅದಾದಮೇಲೆ ಈ ಥರ ಪ್ಲಾಸ್ಟಿಕ್ ಡಬ್ಬಿಗಳಿಗೆಲ್ಲ ನಾನು ಬೇಳೆ ಕಾಳುಗಳು ಏನಿದೆ ಆ ಥರ ಎರಡನೇ ಸ್ಟೆಪ್ಗೆಲ್ಲ ಜೋಡಿಸಿಡ್ತೀನಿ. ಅದಾದಮೇಲೆ ಇನ್ನು ಸ್ಪೈಸಸ್ಸು ಮಿಕ್ಕಿದ್ದು ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಮಿಕ್ಕಿದ್ದು ಏನೇನು ಐಟಮ್ಸ್ಗಳಲ್ಲಿದೆ ಸಣ್ಣ ಪುಟ್ಟದ ಕಾಫಿ ಪೌಡರು, ಟೀ ಪೌಡರು ಅದೆಲ್ಲ ಅಷ್ಟೇ ಈ ಥರ ಬಾಕ್ಸಸ್ಗೆಲ್ಲ ಹಾಕಿ ಎತ್ತಿಡ್ತೀನಿ. ಇನ್ನೊಂದೇನೆಂದರೆ ನಮ್ಮದು ಕಿಚನ್ನು ಅಷ್ಟೇನು ತುಂಬ ದೊಡ್ಡದೇನಿಲ್ಲ, ಸ್ವಲ್ಪ ಚಿಕ್ಕದೇ ಕಿಚನ್ನು. ಸೊ ಹಾಗಾಗಿ ಅಲ್ಲಿರೋದೇ ಒಂದೆರಡು ಮೂರು ಶೆಲ್ಫ್ ಇದೆ. ಅದು ಬಿಟ್ಟರೆ ಇನ್ನೊಂದು ಗ್ಲಾಸ್ ಶೆಲ್ಫ್ ಒಂದಿದೆ. ಅಲ್ಲಿ ಮಾತ್ರ ಬಾಕ್ಸಸ್ ಎಲ್ಲ ಏನು ಬೇಕು ಎಲ್ಲ ದಿನಸಿ ಐಟಮ್ಗಳೆಲ್ಲ ಅದಕ್ಕೆ ಫಿಲ್ ಮಾಡಿ ಅದರಲ್ಲಿ ಜೋಡಿಸಿಟ್ಬಿಟ್ಟು, ಇನ್ನು ನಾನು ಸ್ಟೀಲ್ ಪಾತ್ರೆಗಳನ್ನೆಲ್ಲ ಜೋಡಿಸ್ಬೇಕಂದ್ರೆ ಮೇಲೊಂದು ಸಜ್ಜ ಇದೆ. ಸೊ ಅಲ್ಲೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳಿಟ್ಬಿಟ್ಟು ಇನ್ನು ಸ್ಟೀಲ್ದೊಂದು ಇದೆ, ಅಲ್ಲಿ ಆ ಸ್ಟ್ಯಾಂಡ್ಗೆಲ್ಲ ನಾನು ತಟ್ಟೆ, ಗ್ಲಾಸ್ಗಳು, ಈ ಥರ ಎಲ್ಲ ಬಟ್ಲುಗಳೇನೇನಿದೆ ಅದೆಲ್ಲ ಜೋಡಿಸಿಟ್ಬಿಡ್ತೀನಿ. ನೋಡಿ, ಜಾಡಿ, ಉಪ್ಪಿನ ಜಾಡಿ ಎಲ್ಲ ಇದೆ ಅಲ್ವಾ, ಅದು ಗ್ಲಾಸ್ ಐಟಮ್ ಎಲ್ಲ ಫಸ್ಟೆಲ್ಲ ಏನು ಮಾಡ್ತಿದ್ದೆ, ಇಲ್ಲೇ ಅಕ್ಕಪಕ್ಕದಲ್ಲೇ ಇಟ್ಬಿಟ್ಟು ಜೋಡಿಸ್ತಾ ಇದ್ದೆ. ನನ್ನ ಮಗ ಏನು ಮಾಡ್ತಿದ್ದ ಅಂದರೆ, ಏನಾದರೂ ಎತ್ಕೋಬೇಕಂದ್ಬಿಟ್ಟು ಚೇರೆಲ್ಲ ಹಾಕ್ಕೊಂಡು ಶೆಲ್ಫ್ ಹತ್ರ ಎಲ್ಲ ನಿಂತ್ಕೊಳ್ಳೋಕೆ ಹೋಗ್ತಿದ್ದ. ಅದೇನಾಗೋದು, ಸ್ವಲ್ಪ ಕೈಯೆಲ್ಲ ತಾಗಿ ಅದನ್ನ ಈ ಜಾಡಿಗಳೆಲ್ಲ ಸುಮಾರು ಒಡೆದೋಗಿದೆ. ಗ್ಲಾಸು ಅಷ್ಟೇ, ಸುಮಾರು ಪಿಂಗಾಣಿ ಐಟಮ್ಗಳೆಲ್ಲ ಏನೇನು ಇಟ್ಕೊಂಡಿದ್ದೆ ನಾನು ಅದು ಎಲ್ಲ ಅಷ್ಟೇ. ನೋಡಿ, ಈ ಜಾಡಿ ಮುಚ್ಚಳನೂ ಕೂಡ ಇಲ್ಲ, ಅದನ್ನು ಅವನೇ ಏನೋ ಟಚ್ ಮಾಡೋಕೆ ಹೋಗೆಲ್ಲ ಬೀಳಿಸ್ದ. ಹಾಗೆ ಈ ಗಾಜಿಂದು ಸಣ್ಣ ಪುಟ್ಟದು ಇದೆ ನೋಡಿ ಈ ಜಾಡಿಗಳು, ಇದೂ ಅಷ್ಟೇ. ಇದು ಒಂದು ಸೆಟ್ ಫುಲ್ ತೊಗೊಬಂದಿದ್ದು, ಅದರಲ್ಲಿ ಮೂರೇ ಮೂರು ಮಿಕ್ಕಿದೆ. ಈ ಥರ ನಮ್ಮ ಮನೆಯಲ್ಲಿ ಏನಾದರೂ ಜೋಡಿಸಿಡೋಣ ಅಂತ ಇಟ್ಟಿಟ್ರೆ ಮಕ್ಕಳು ಏನಾದರೂ ತಗೋ ತಗೊಳೋದಕ್ಕೆ ಏನಾದರೂ ಹೋಗೋದು, ಸಡನ್ನಾಗಿ ಮಿಸ್ಸಾಗೆಲ್ಲ ಮುಟ್ಬಿಟ್ಟೆಲ್ಲ ಬಿದ್ದುಬಿಡುತ್ತೆ. ಇನ್ನು ಮಿಕ್ಕಿದ್ದಿದ್ದೇನಿದೆ ಈ ಬಾಕ್ಸ್ಗಳಲ್ಲೆಲ್ಲ ನಾನೇನು ಮಾಡ್ತೀನಿ, ಓಟ್ಸು, ಪಾಪುದು ಸರಿ ಪೌಡರು ಹಾಗೂ ಒಂದಷ್ಟು ಇನ್ನೇನಾದರೂ ಬೇರೆ ಥರದ್ದೇನಾದರೂ ಎಕ್ಸ್ಟ್ರಾ ಐಟಮ್ಗಳೇನಾದರೂ ಇದ್ದಾವೆ ಅಂದರೆ ಈ ಪ್ಲಾಸ್ಟಿಕ್ ಡಬ್ಬಿಗಳಿಗೆಲ್ಲ ಹಾಕಿ ಫಿಲ್ ಮಾಡಿ ಇಟ್ಬಿಡ್ತೀನಿ. ಹೆಣ್ಮಕ್ಳಿಗೆ ಏನಂದರೆ ಕಿಚನ್ ಆದಷ್ಟು ತುಂಬ ಜಾಗ ಇರಬೇಕು, ಆದಷ್ಟು ಶೆಲ್ಫ್ ಇರಬೇಕು. ನಮ್ಗಳಿಗೆ ಅದು ಶೆಲ್ಫ್ ಎಷ್ಟಿದ್ರೂ ಸಾಲದೇ ಇಲ್ಲ. ಏನಂದರೆ ಜಾಸ್ತಿ ಟೈಮೆಲ್ಲ ನಾವು ಸ್ಪೆಂಡ್ ಮಾಡೋದೇ ಕಿಚನಲ್ಲಿ ಅಲ್ವಾ, ಹಾಗಾಗಿ ಅದು ಸ್ವಲ್ಪ ಸ್ಪೇಷಿಯಸ್ ಆಗಿದ್ದರೆ ನಮಗೂ ಸ್ವಲ್ಪ ಎಲ್ಲ ಐಟಮ್ಗಳೆಲ್ಲ ಇಟ್ಟು ಜೋಡಿಸ್ಬೇಕಂತ ಒಂದು ಐಡಿಯಾ ಬಂದುಬಿಡುತ್ತೆ. ಕಿಚನ್ ಸ್ವಲ್ಪ ಚಿಕ್ಕದಾಗ್ಬಿಟ್ರೆ ಸ್ವಲ್ಪ ಕನ್ಫ್ಯೂಸ್, ಎಲ್ಲೆಲ್ಲಿ ಏನೇನು ಇಡೋದು, ಯಾವ ರೀತಿ ಜೋಡಿಸೋದು ಅನ್ನೋ ರೀತಿ ಆಗಿಬಿಡುತ್ತೆ. ಸೊ ನನಗೆ ಯಾವ ರೀತಿ ಕಂಫರ್ಟೇಬಲ್ ಅನಿಸುತ್ತೆ, ಯಾವ್ಯಾವ ವಸ್ತುಗಳು ನೀಟಾಗೆಲ್ಲ ಸಿಗಬೇಕು ಅಡುಗೆ ಮಾಡೋ ಟೈಮಲ್ಲಿ ಅಂದ್ಬಿಟ್ಟು ನೋಡ್ಕೊಂಡು ಎಷ್ಟಾಗುತ್ತೋ ಅಷ್ಟೆಲ್ಲ ಜೋಡಿಸಿ ಎಲ್ಲ ಎತ್ತಿಟ್ಬಿಡ್ತೀನಿ. ಸೊ ಕಿಚನ್ದೆಲ್ಲ ದಿನಸಿಗಳೆಲ್ಲ ಏನೇನಿತ್ತು ಎಲ್ಲ ಜೋಡಿಸಿ ಎತ್ತಿಟ್ಬಿಟ್ಟೆ. ನಂತರ ನೋಡಿ, ನಾನು ಈಗ ಮನೇಲಿ ಮೇಯ್ನ್ ಡೋರ್ ಇದೆ ಅಲ್ವಾ, ಅದ್ರ ಮೇಲೊಂದು ಚಿಕ್ಕದೊಂದು ವಿಂಡೋ ಇದೆ, ಅಲ್ಲೇ ಸೋಪು, ಸರ್ಪಿನ ಪುಡಿ ಮತ್ತು ಶಾಂಪುಗಳನ್ನೆಲ್ಲ ಎತ್ತಿ ಅಲ್ಲಿ ಇಡ್ತೀನಿ. ಯಾಕೆ ಅಂದರೆ ನನ್ನ ಮಗ ಏನಾದರೂ ಹ್ಯಾಂಡ್ ವಾಶ್ ಮಾಡ್ಕೊಬಾ ಅಂದರೆ ಏನು ಮಾಡ್ಬಿಡ್ತಾನೆ ಗೊತ್ತಾ, ಯಾವ ಸೋಪು ಅಂತ ನೋಡಲ್ಲ, ಹಾಗಾಗಿ ಎಲ್ಲ ಓಪನ್ ಮಾಡೋದು. ಶಾಂಪು ಸಿಕ್ಕರೆ ಶಾಂಪೂನು ಅಷ್ಟೇ, ಎಲ್ಲ ಓಪನ್ ಮಾಡಿಬಿಟ್ಟು ಹ್ಯಾಂಡ್ ವಾಶ್ ಮಾಡೋಕ್ಕೆಲ್ಲ ಹೋಗ್ಬಿಟ್ಟು ಅರ್ಧಕ್ಕರ್ಧ ಅಲ್ಲೇ ವೇಸ್ಟ್ ಮಾಡಿ ಬಂದುಬಿಡ್ತಾಯಿದ್ದ. ಹಾಗಾಗಿ ನಾನು ಇದನ್ನೆಲ್ಲ ಏನು ಮಾಡ್ತೀನಿ, ಬಾತ್ರೂಮಲ್ಲೆಲ್ಲ ಇಡೋಕ್ಕೆ ಹೋಗಲ್ಲ, ಈ ಥರ ಸ್ವಲ್ಪ ಮೇಲೆ ಅವ್ನಿಗೆ ಎಟುಕ್ತಲೇ ಇರಲಿ ಅಂದ್ಬಿಟ್ಟು ಈ ಥರ ಮೇಲಿಟ್ಟು ಜೋಡಿಸಿಟ್ಬಿಡ್ತೀನಿ ಅಷ್ಟೇ. ಇನ್ನು ಅದು ಕೆಲಸಗಳೆಲ್ಲ ಮುಗಿದ್ಬಿಡ್ತು. ಟಿಫನ್ ಮಾಡೋಣ ಅಂದ್ಬಿಟ್ಟು ನಾನು ಚಪಾತಿ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಗೋಧಿ ಹಿಟ್ಟು ಸ್ವಲ್ಪ ಕಡಿಮೆನೇ ಇತ್ತು. ಅದ್ರ ಜೊತೆನೇ ನಾನೇನು ಮಾಡಿದೆ, ಸ್ವಲ್ಪ ಅಕ್ಕಿ ಹಿಟ್ಟು, ರವೆ ಅದನ್ನೆಲ್ಲ ಅಷ್ಟೇ ಮಿಕ್ಸ್ ಮಾಡಿಬಿಟ್ಟು ಇದ್ರ ಜೊತೆಯಲ್ಲೇ ಹಾಕಿ ದೋಸೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ನಮ್ಮಲ್ಲಿ ಈ ಥರ ದೋಸೆ ಮಾಡಿದ್ರೆ ಮಕ್ಕಳೇನೋ ತಿಂದ್ಬಿಡ್ತಾರೆ, ಬಟ್ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ. ಇದೇನು ಯಾವಾಗಲೂ ಮಾಡೋಕ್ಕಾಗಲ್ಲ, ಅಪರೂಪ ಏನಾದರೂ ಎಮರ್ಜೆನ್ಸಿ ಮಾಡಬೇಕು ಅಂದಾಗ ಮಾತ್ರ ಈ ಥರದ್ದು ಮಾಡ್ತೀನಿ ಅಷ್ಟೇ. ಇನ್ನು ಇದ್ರ ಜೊತೆಗೆ ಕುಂಬಳಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಅದನ್ನು ಮಾಡ್ತಾಯಿದ್ದೀನಿ. ಸುಮಾರು ದಿನ ಆಯಿತು ಕುಂಬಳಕಾಯಿ ನಾವು ಯೂಸೇ ಮಾಡಿರಲಿಲ್ಲ. ಹೇಗೋ ಮನೆ ಹತ್ರ ಬಂದಿತ್ತಲ್ಲ ಇವತ್ತು ಮಾಡೋಣ ಅಂತ ಕುಂಬಳಕಾಯಿ ತಗೊಂಡಿದ್ದೆ. ಒಂದು ಚಿಕ್ಕದು ಒಂದು ಬೌಲ್ ತುಂಬ ಆಯಿತು.
ಇದಕ್ಕೆ ನಾನು ಈಗ ಪಲ್ಯಕ್ಕೆ ಏನೇನು ಬೇಕು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲನೇದಾಗಿ ನಾನು ಇದಕ್ಕೆ ಹುಳಿ ಟೊಮೆಟೊ ತೊಗೊಂಡಿದ್ದೀನಿ ಒಂದು, ಎರಡು ಈರುಳ್ಳಿ ಹಾಗೂ ಹಸಿಮೆಣ್ಸಿಕಾಯಿ, ಮತ್ತು ಇನ್ನು ಒಗ್ಗರಣೆಗೆ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಅದರ ಜೊತೆಗೆ ಈ ಸಿಹಿ ಕುಂಬಳಕಾಯಿದಲ್ಲಿ ಸ್ವಲ್ಪ ಸಿಹಿ ಅಂಶ ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ನಾನು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ, ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ತೊಗೊಂಡಿದ್ದೀನಿ. ಇನ್ನು ಈಗ ಏನು ಮಾಡ್ತೀನಿ ಅಂದರೆ ಒಂದು ಪಾತ್ರೆಗೆ ಒಂದು ಐದರಿಂದ ಆರು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಒಗ್ಗರಣೆಗೆ ಅಂತ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಕುಂಬಳಕಾಯಿನಲ್ಲಿ ಸ್ವೀಟ್ ಅಂಶ ಎಲ್ಲ ಅಂದರೆ ಸಿಹಿ ಅಂಶ ಜಾಸ್ತಿ ಇರುತ್ತೆ ಅಲ್ವಾ, ನಾವಿದಕ್ಕೆ ಹಸಿರು ಮೆಣ್ಸಿನ್ಕಾಯಿ ಹಾಕಿದ್ರೂ ಒಂದೊಂದು ಟೈಮ್ ಖಾರ ಅನಿಸಲ್ಲ. ನಾನೇನು ಮಾಡ್ತೀನಿ, ಒಂದೊಂದು ಟೈಮು ಏನಾದರೂ ಜಾಸ್ತಿ ಸ್ವೀಟ್ ಫ್ಲೇವರ್ ಕೊಡ್ತಾಯಿದೆ ಅಂದರೆ ಒಂದು ಸ್ಪೂನ್ ಎಕ್ಸ್ಟ್ರಾ ಖಾರದ ಪುಡಿ ಕೂಡ ಹಾಕ್ತೀನಿ. ಇದಕ್ಕೆ ಎಷ್ಟು ಖಾರ ಹಾಕಿದ್ರು ಅಷ್ಟೇ, ತುಂಬ ಒಂಥರ ಖಾರ ಅಂತಲೇ ಅನಿಸೋದಿಲ್ಲ. ಈ ಸಿಹಿ ಕುಂಬಳಕಾಯಿಗಳ ಪಲ್ಯಗಳೇ ಅಷ್ಟೇ. ಇನ್ನು ಸರಿ ಅಂತ ನೋಡಿ ಎಲ್ಲ ಒಗ್ಗರಣೆ ಹಾಕಿದ್ದೀನಿ, ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ. ಅದಾದಮೇಲೆ ಈರುಳ್ಳಿ ಏನು ಕಟ್ ಮಾಡ್ಕೊಂಡಿದ್ದೆ ಅದನ್ನು ಕೂಡ ಹಾಕಿ ಎರಡರಿಂದ ಮೂರು ನಿಮಿಷದ ತನಕ ನೀಟಾಗಿ ಅದರಲ್ಲೇ ಬ್ರೌನ್ ಕಲರ್ ಬರೋ ತನಕ ರೋಸ್ಟ್ ಮಾಡಿಡ್ತೀನಿ. ನಮ್ಮಲ್ಲಿ ರೇರು ಕುಂಬಳಕಾಯಿ ಪಲ್ಯ ಮಾಡೋದು ಎಲ್ಲ ತುಂಬಾ ರೇರು. ಏನಂದರೆ ಈ ಬೇಸಿಗೆಗಾಲಕ್ಕೆ ಸ್ವಲ್ಪ ದೇಹಕ್ಕೊಂದು ಸ್ವಲ್ಪ ತಂಪಂಥದ್ದು ತರಕಾರಿ ಆಗಲಿ ಅಥವಾ ಹಣ್ಣುಗಳಲ್ಲಾಗಲಿ ತಿನ್ನಬೇಕಲ್ವ, ಹಾಗಾಗಿ ನೋಡೋಣ ಇವತ್ತು ಅಪರೂಪಕ್ಕಾದ್ರೂ ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಟ್ರೈ ಮಾಡಿದೆ. ಆದಷ್ಟು ಎಲ್ಲ ಥರ ತರಕಾರಿಗಳನ್ನೂ ತಿನ್ನಬೇಕಲ್ವ ನಾನು, ಹಾಗಾಗಿ ಯಾವಾಗೇನಾದರೂ ಅಪರೂಪ ಆದರೂ ಪರವಾಗಿಲ್ಲ ಮಿಕ್ಕಿ ತರಕಾರಿಗಳನ್ನೆಲ್ಲ ಹಾಕಿ ಪಲ್ಯಗಳು ಮಾಡ್ತಾಯಿರ್ತೀನಿ. ಇನ್ನೇನು ನೋಡಿ ಈರುಳ್ಳಿ ಎಲ್ಲ ನೀಟಾಗಿ ಬ್ರೌನ್ ಕಲರ್ ಎಲ್ಲ ಬಂದಿದೆ. ಅದಾದಮೇಲೆ ನಾನು ಒಂದು ಟೊಮೆಟೊ ಏನು ಕಟ್ ಮಾಡಿಟ್ಕೊಂಡಿದ್ದೆ ಅದನ್ನು ಹಾಕಿದ್ದೀನಿ. ಸ್ವಲ್ಪ ಹುಳಿ ಹುಳಿ ಪಲ್ಯ ಇರಬೇಕು, ಸ್ವಲ್ಪ ಹುಳಿ ಫ್ಲೇವರ್ ಎಕ್ಸ್ಟ್ರಾ ಇಷ್ಟಪಡೋರು ಇನ್ನೊಂದು ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊಬೋದು. ಇನ್ನು ನೀಟಾಗಿ ಎಣ್ಣೆನಲ್ಲೇ ಅದು ಹಸಿ ಸ್ಮೆಲ್ ಏನಿದೆ ಟೊಮೆಟೊದು ಅದೆಲ್ಲ ನೀರು ಬಿಡೋ ತನಕ ಎಣ್ಣೆನೆಲ್ಲ ನೀಟಾಗಿ ರೋಸ್ಟ್ ಮಾಡಿಬಿಡ್ತೀನಿ. ಇದಾದಮೇಲೆ ನಾನು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ತೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪಿನ ಪುಡಿ ಸೇರಿಸ್ಬಿಟ್ಟು ಕುಂಬಳಕಾಯಿ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕಿ ಒಂದು ನಾಲ್ಕರಿಂದ ಐದು ನಿಮಿಷ ಇದರಲ್ಲೇ ನೀಟಾಗಿ ರೋಸ್ಟ್ ಮಾಡಿ ಒಂದು ಐದು ನಿಮಿಷ ತನಕ ಈ ಥರ
ಪ್ಲೇಟ್ನ ಮೇಲೆ ಮುಚ್ಚಿಟ್ರೇ ಸಾಕು.
ಇಟ್ಟರೆ ಸಾಕು. ಅದ್ರ ಪಾಡಿಗೆ ಅದೆಲ್ಲ ನೀಟಾಗೆಲ್ಲ ಬೆಂದ್ಕೊಬಿಟ್ಟಿರುತ್ತೆ. ಕುಂಬಳಕಾಯಿ ಏನಂದರೆ ಬೇಗ ಬೆಂದ್ಬಿಡುತ್ತೆ, ಇದೇನು ತುಂಬ ಹೊತ್ತೇನು ಟೈಮ್ ತೊಗೊಳಲ್ಲ. ಒಂದು ಹತ್ತು ನಿಮಿಷದೊಳಗಡೆ ಏನೇನಿದೆ ನೀಟಾಗಿ ಕಂಪ್ಲೀಟಾಗೆಲ್ಲ ಬೆಂದ್ಬಿಡುತ್ತೆ. ನೋಡಿ ಎಲ್ಲ ಅದರಲ್ಲೇ ಎಣ್ಣೆನೆಲ್ಲ ರೋಸ್ಟಾಗಿ ನೀರಿನ ಅಂಶ ಏನಿದೆ ಎಲ್ಲ ಹೋಗಿ ನೋಡಿ ಎಣ್ಣೆ ಬಿಡ್ತಾ ಬಂದಿದೆ. ಇವಾಗ ನಾನಿದಕ್ಕೆ ಧನಿಯಾ ಪುಡಿ ಮತ್ತು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ತೊಗೊಂಡಿದ್ದೆ ಅಲ್ವಾ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಇದನ್ನು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಈ ಥರ ರೋಸ್ಟ್ ಮಾಡಿದ್ರೆ ಸಾಕು, ಕುಂಬಳಕಾಯಿ ಪಲ್ಯ ಬೇಗನೆ ಆಗಿಬಿಡುತ್ತೆ. ಇನ್ನು ಈ ಪಲ್ಯಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಅಕ್ಕಿ ರೊಟ್ಟಿ. ನಮ್ಮ ಅಮ್ಮ ಮನೆ ಕಡೆ ಎಲ್ಲ ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯನೇ ಜಾಸ್ತಿ ಕಾಂಬಿನೇಷನ್ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ. ನಾನು ಸದ್ಯಕ್ಕೆ ಸ್ವಲ್ಪ ಎಮರ್ಜೆನ್ಸಿಗೆ ಅಂದ್ಬಿಟ್ಟು ಈ ಥರ ಗೋಧಿ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟೆಲ್ಲ ಹಾಕ್ಬಿಟ್ಟು ಈ ಥರ ದೋಸೆ ಮಾಡಿಬಿಟ್ಟು ಇದ್ರ ಜೊತೆನೇ ಮಾಡಿದ್ದೆ. I hope ತಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching.